ಸೊ ನನ್ನ ಹೆಸರು ಶಶಾಂಕ್ ಅಂತ. ನಾವು ಇವಾಸ್ ಅನ್ನೋ ಮಾಡ್ಯುಲರ್ ಕಿಚನ್ಸ್ ಆ್ಯಂಡ್ ವಾರ್ಡ್ರೋಬ್ಸ್ ಬ್ರ್ಯಾಂಡನ್ನ ಫ್ರಾಂಚೈಸಿ ತೊಗೊಂಡಿದ್ದೀವಿ. ಸೊ ಇವ್ರು ಬಂದ್ಬಿಟ್ಟು ಮುಂಬೈ ಬೇಸ್ಡ್ ಕಂಪ್ನಿ. ಸೊ ಅವ್ರದ್ದು ಒನ್ ಆ್ಯಂಡ್ ಹಾಫ್ ಏಕರಲ್ಲಿ ಒಂದು ದೊಡ್ಡ ಸೆಟಪ್, ಫ್ಯಾಕ್ಟ್ರಿ ಸೆಟಪ್ ಮಾಡಿದ್ದಾರೆ to revolutionise modular kitchens and wardrobes ಇಂಡಸ್ಟ್ರಿನ. ಏನಕ್ಕೆ ಇವಾಗ ಎಲ್ಲರೂ modular kitchens, wardrobes, modular kitchens, wardrobes ಅಂತ ಕೆಲವರು ಸುಮಾರು ಜನ ಮಾಡ್ತಿದ್ದಾರೆ. ಬಟ್ ಏನು ಅಂದರೆ, what they are lacking is quality. ಆ ಕ್ವಾಲಿಟಿನ ನಾವು ತೊಗೊಂಬರ್ಬೇಕು. ಎಲ್ಲರೂ ಜನಕ್ಕೆ ಅಫೋರ್ಡಬಿಲಿಟಿ ಇರಬೇಕು. ಏನು ಸುಮ್ಮನೆ ಕ್ವಾಲಿಟಿ ಕೊಟ್ಬಿಟ್ಟು ಪ್ರೈಸು ಲಕ್ಷಾಂಗಟ್ಟಲೆ ಕೊಡೋದು ಎಲ್ಲರದು ಕಾನ್ಸೆಪ್ಟ್ ಹಂಗಾಗೋಗಿದೆ. ಬಟ್ ಅದಲ್ಲ, that is not the main agenda. The main thing is affordability, quality ಎಲ್ಲನೂ ಕಾಂಪ್ ಎಲ್ಲೂ ಕಾಂಪ್ರಮೈಸ್ ಆಗದೆ ನಾವು ಜನರಿಗೆ ತಲುಪಿಸೋಣ ಅಂತ ಸ್ಟಾರ್ಟ್ ಮಾಡಿಕೊಂಡಿದ್ದೀವಿ. ಜಕ್ಕೂರಲ್ಲಿ, ಜಕ್ಕೂರು ಮೇನ್ ರೋಡ್, ಅರ್ಕಾವತಿ ಲೇಔಟಲ್ಲಿ ನಾವು ಸ್ಟುಡಿಯೋ ಓಪನ್ ಮಾಡಿದ್ದೀವಿ. ಅದ್ರ ಜೊತೆಗೆ ನಮ್ಮದು ಇಂಟೀರಿಯರ್ಸ್ ಅನ್ಲೀಶ್ಡ್ ಅಂತ ನಮ್ಮ ಕಂಪ್ನಿ ಹೆಸರು. ಕಂಪ್ಲೀಟ್ ಹೋಮ್ ಇಂಟೀರಿಯರ್ಸ್ ಕೂಡ ಮಾಡ್ತೀವಿ, not just modular kitchens and wardrobes. So ಎಲ್ರಿಗೂ ದಯವಿಟ್ಟು ನಮ್ಮ ಜಕ್ಕೂರ್ ಸ್ಟುಡಿಯೋಗೆ ಬಂದು ನೋಡಿದ್ರೆ ನೋಡಿದ್ರೆ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ.
Sir, ಇವಾಸು cost affordable ಇದೆಯಾ ಹೇಗೆ?
Thank you. Yes sir, Ivas is cost cost affordable, hundred percent cost affordable, giving the quality. Quality ಕೊಟ್ಟು ಕಾ ಅಫೋರ್ಡಬಿಲಿಟಿನೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾ ಇದ್ದೀವಿ. Not like don't want to spec specify other brands, but ನೀವು ಬಂದು ಇಲ್ಲಿ ಎಕ್ಸ್ಪೀರಿಯನ್ಸ್ ಸೆಂಟ್ರಲ್ಲಿ ನೋಡಿದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗುತ್ತೆ. Thank you.
ಮುಂದೆ ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ ಸರ್? ಮತ್ತೆ franchises extension?
ಹೌದು, hundred percent ತೊಗೊಬೇಕು ಅಂತಲೇ ಇದ್ದೀವಿ,
Hundred percent, hundred percent. So ನಮ್ಮ ಇವಾಸ್ ಬಿಸ್ನೆಸ್ ಹೆಡ್ಡು ಇಲ್ಲೇ ಇದ್ದಾರೆ, ನಾನಯ್ಯ ಸರ್ ಅಂತ. ಅವರು ಸಪೋರ್ಟ್ ಇದ್ದರೆ ಇಡೀ ಬೆಂಗಳೂರಲ್ಲಿ ನಾವು ಸ್ಪ್ರೆಡ್ ಆಗಿಬಿಟ್ಟು ಇನ್ನೂ ಫ್ರ್ಯಾಂಚೈಸ್ಗಳು ಮಾಡಿ ಕೆಲವೊಂದು ಏರಿಯಾಸ್ ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ದೀವಿ.
ಮಾಡಬೇಕು ಅಂತ ಇದ್ದೀವಿ.
ಫಸ್ಟ್ ಪೈಲಟ್ ಪ್ರಾಜೆಕ್ಟ್ ಅಂತ ಇದು ಸ್ಟಾರ್ಟ್ ಮಾಡ್ಕೊಂಡಿದ್ದೀವಿ. ಎಲ್ಲರೂ ಸಪೋರ್ಟಿಂದ, ನಿಮ್ಮ ಆಶೀರ್ವಾದದಿಂದನೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕಡೆ, ಎಲ್ಲ ಏರಿಯಾಲೂ ಎಲ್ರಿಗೂ ಜನಕ್ಕೆ ಈಸಿ ಆಕ್ಸೆಸಿಬಿಲಿಟಿ ಇರೋ ಥರ ನಾವು ಮಾಡಿಕೊಡ್ತೀವಿ.
Yes sir. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೇಯಸ್ ಅಂತ, ನನ್ನ ಪಾರ್ಟ್ನರ್ ಶಶಾಂಕ್ ಅಂತ. ನಾವು ಇವಾಸ್ ಫ್ರ್ಯಾಂಚೈಸಿ ತೊಗೊಂಡಿದ್ದೀವಿ, ಡೀಲರ್ಶಿಪ್ ಫ್ರ್ಯಾಂಚೈಸಿ ತೊಗೊಂಡಿದ್ದೀವಿ. ಮಾಡ್ಯುಲರ್ ಕಿಚನ್ಸ್ ಆ್ಯಂಡ್ ವಾರ್ಡ್ರೋಬ್ಸ್ ಜಕ್ಕೂರಲ್ಲಿ ಲೊಕೇಟ್ ಆಗಿದೆ. ನಮ್ಮ ಹತ್ರ ಎಲ್ಲ ಥರದ ವ್ಯಾರ ವೆರೈಟೀಸ್ ಇದೆ. ಪ್ರತಿಯೊಬ್ಬರು ಜನರು ಬಂದು ತೊಗೊಳ್ಬೋದು. ನಮ್ಮ ಪ್ರಾಡಕ್ಟ್ಸು ಎಲ್ಲರಿಗೂ ರೀಚ್ ಆಗುತ್ತೆ. ಇನ್ನು ನಮ್ಮ ಪಾರ್ಟ್ನರ್ ಮಾತಾಡ್ತಾರೆ.
ಯಾ.
ಇವಾಸ್ ಅನ್ನೋದು ಇನ್ಫ್ರಾ ಮಾರ್ಕೆಟ್ ಅನ್ನೋದು ನಮ್ಮ ಪೇರೆಂಟ್ ಕಂಪನಿ. ಇದು ಥಾಣೆಯಲ್ಲಿ ಹೆಡ್ ಕ್ವಾರ್ಟರ್ ಆಗಿದೆ. ಇವಾಸ್ ಅನ್ನೋದು ನಮ್ಮ ಕನ್ಸ್ಯೂಮರ್ ಬ್ರ್ಯಾಂಡ್. ಸೊ ಇವಾಸ್ ಬ್ಯಾನರ್ ಅಡಿಯಲ್ಲಿ not just modular furnitures, ನಮ್ಮಲ್ಲಿ sanitary ware, tiles, C P fitting, electrical, designer hardware, even plumbing items, paints, ಹಲವಾರು ಹತ್ತು ಹಲವಾರು ಕಟ್ಟಡ ಸಾಮಗ್ರಿಗೆ ಏನೇನು ಅವಶ್ಯಕತೆ ಇದೆಯೋ ಅದನ್ನೆಲ್ಲದನ್ನು ಒಂದೇ ಸೂರಿನಡಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಈ ವ್ಯವಸ್ಥೆನ ಮಾಡ್ಕೊಂಡು ಹೋಗಿದ್ದೀವಿ. ಇದು ಇನ್ಫ್ರಾ ಮಾರ್ಕೆಟ್ ಬ್ಯಾನರ್ ಅಡಿಯಲ್ಲಿ ಪ್ರೆಸೆಂಟ್ ಆಗ್ತಾ ಇರೋ ಒಂದು consumer brand. So modular furniture ಅನ್ನೋದು ಒಂದು ಸೆಟಪ್ಪು. ಸೊ ಸೌತಲ್ಲಿ ಇವಾಗ ಆಲ್ರೆಡಿ ಒಂದು ಹದಿಮೂರು ಹದಿನೈದು ಕೌಂಟರ್ಸ್ ಓಪನ್ ಆಗಿದೆ. ಇನ್ನೊಂದು ಇಪ್ಪತ್ತೈದು ಮೂವತ್ತು ಕೌಂಟ್ರ್ ಸೈನ್ ಸೈನ್ ಮಾಡೋ ಮಟ್ಟದಲ್ಲಿದೆ.
ನಮ್ಮ ಇಂಟೆನ್ಷನ್ ಏನಂದರೆ, ಪ್ರತಿಯೊಂದು ಡಿಸ್ಟ್ರಿಕ್ಟಲ್ಲಿ, ಪ್ರತಿಯೊಂದು ಮಾರ್ಕೆಟ್ ಕ್ಯಾಚ್ಮೆಂಟಲ್ಲಿ ಈ ಥರ ಪ್ರತಾವ ಪ್ರತಿಭೆ ಇರುವಂಥ ಪಾರ್ಟ್ನರ್ಸ್ನ ಗುರುತು ಮಾಡಿ ಅವ್ರ ಜೊತೆ ಕೈ ಜೋಡಿಸಿ ಬ್ರ್ಯಾಂಡನ್ನ ದಿನೇ ದಿನೇ ಅಭಿವೃದ್ಧಿಗೊಳಿಸ್ಕೊಂಡು ಹೋಗ್ಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಪ್ರಯತ್ನ ಇದು. ಇದಕ್ಕೆ ಬೇಕಾದಂಥ ಒಂದು ಸರ್ವೀಸು, ಪ್ರಾಡಕ್ಟ್ ಬ್ಯಾಕ್ ಬ್ಯಾಕಪ್ ಏನಿದೆ ಅಂದರೆ, ಇನ್ಫ್ರಾ ಮಾರ್ಕೆಟ್ ಅನ್ನೋ ಕಂಪನಿ ನಾವು ಇವಾಗ ಆಲ್ಮೋಸ್ಟ್ ಒಂದು four thousand five hundred to five thousand employees ಇರುವಂಥ ಕಂಪನಿ ಇದು. ಸೊ ನಾನಾ ನಾನಾ ವರ್ಟಿಕಲ್ಸಲ್ಲಿ ಹಲವಾರು ಇಂಡಸ್ಟ್ರಿ ಎಕ್ಸ್ಪರ್ಟ್ಸ್ನ ತಗೊಂಡು ಅದಕ್ಕೆ ಬೇಕಾದಂಥ ಎಲ್ಲ ಥರ ಟೆಕ್ನಿಕಲ್ ಸಪೋರ್ಟ್ ಕೊಟ್ಕೊಂಡು ಈ ನೆಟ್ವರ್ಕ್ ನೆಟ್ವರ್ಕ್ನ ಡೆವಲಪ್ ಮಾಡ್ತಾಯಿದ್ದೀವಿ. ಸೊ ಈ ಒಂದು ಸಂದರ್ಭದಲ್ಲಿ ಇವತ್ತು ಪಾರ್ಟ್ನರ್ಸ್ ಆದ ಶಶಾಂಕ್ ಮತ್ತು ಶ್ರೇಯಸ್ ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಹೊಸ ಒಂದು ಸ್ಟುಡಿಯೋ ಇಲ್ಲಿ ಜಕ್ಕೂರಲ್ಲಿ ಓಪನ್ ಆಗಿದೆ. ಸೊ ಅವರಿಗೆ ಈ ಸಂದರ್ಭದಲ್ಲಿ ಬೆಸ್ಟ್ ವಿಶಸ್ ಹೇಳ್ತಾ, ಕಸ್ಟಮರ್ಸಿಗೂ ಬಂದು ದಯವಿಟ್ಟು ಅವರ ಸ್ಟುಡಿಯೋನ ವಿಸಿಟ್ ಮಾಡಿ, ಇಲ್ಲಿರೋ ಹತ್ತಾರು ಪ್ರಾಡಕ್ಟ್ಸ್ ಬಗ್ಗೆ ತಿಳುವಳಿಕೆ ತಗೊಂಡು ಅವ್ರ ಜೊತೆ ಎಂಗೇಜ್ ಆಗಿ ಬಿಸ್ನೆಸ್ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಆಸೆ ಪಡ್ತೇನೆ.